ವೀಕ್ಷಕರೇ, ಸ್ವಾತಿ ನಕ್ಷತ್ರದವರ ಬಗ್ಗೆ ಇವತ್ತು ಹೇಳಲೇಬೇಕು. ಬಹುಮುಖ್ಯವಾದ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು, ನೀವು ತಿಳಿದುಕೊಳ್ಳಲೇಬೇಕಾಗಿರುವಂತಹ ಬಹುಮುಖ್ಯವಾದ ಇಪ್ಪತ್ತೈದು ಪಾಯಿಂಟ್ಗಳು. ಜೊತೆಗೆ ನಿಮ್ಮ ನಕ್ಷತ್ರದ ವಿಶೇಷತೆ ಎಂಥದ್ದು, ನೀವಂದ್ರೆ ಏನು, ಎಂತಹ ಒಂದು ಆ ಒಂದು ಗುಣ ಒಂದು ಹೊಂದಿರತಕ್ಕಂತಹ ಮನಸ್ಥಿತಿ ಇದೆ ನಿಮ್ದು. ಜೊತೆಗೆ ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಹುಟ್ಟಿದ್ರು, ಎಂತೆಂತ ಮಹಾನುಭಾವರು ಹುಟ್ಟಿದ್ರು, ನಿಮ್ಮ ನಕ್ಷತ್ರದ ವಿಶೇಷತೆಗಳ ಬಗ್ಗೆ ಬಹುಮುಖ್ಯವಾದ ವಿಡಿಯೋ ಆಗತ್ತೆ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಜೀವನದ ಒಂದು ಭಾಗವೇ ನಿಮಗೆ ಅರ್ಥ ಆಗತ್ತೆ ಈ ಸ್ವಾತಿ ನಕ್ಷತ್ರದ ಒಂದು ವಿಡಿಯೋ ನೋಡಿದಾಗ. ಹಾಗಿದ್ರೆ ಇಂತಹ ಅಮೂಲ್ಯವಾದ ವಿಡಿಯೋ ಆಗಿರ್ತಕ್ಕಂಥದ್ರಿಂದ ತಡ ಮಾಡೋದಿಲ್ಲ, ಡೈರೆಕ್ಟ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವೊಂದಿಷ್ಟು ನೇರವಾಗಿ ಓಪನ್ ಆಗಿ ಹೇಳ್ತಕ್ಕಂಥದ್ದು, ಸುತ್ತಿ ಬಳಸಿ ಹೇಳಕ್ ಹೋಗಲ್ಲ. ಜೊತೆಗೆ ಆ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಸ್ವಾತಿ ನಕ್ಷತ್ರದವರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ನೀವು ತಿಳಿದುಕೊಳ್ಳಲೇಬೇಕಾಗಿರುವಂತ ವಿಚಾರಗಳನ್ನ ನೋಡೋದಾದ್ರೆ, ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಧರ್ಮದ ಗುಣವುಳ್ಳವರು. ಯಾವತ್ತಿಗೂ ಪರೋಪಕಾರ, ಪರಸಹಾಯ, ದಾನ ಧರ್ಮ ಮಾಡ್ತಕ್ಕಂಥದ್ರಲ್ಲಿ ಬಹಳಷ್ಟು ನಿಸ್ಸೀಮರಾಗಿರ್ತಕ್ಕಂಥದ್ದು. ನಿಮಗಿಲ್ದೇ ಇದ್ರೂ ಪರವಾಗಿಲ್ಲ, ಇನ್ನೊಬ್ಬರಿಗೆ ನೋವಾಗ್ಬಾರ್ದು, ಇನ್ನೊಬ್ರಿಗೆ ಕೆಡಕಾಗ್ಬಾರ್ದು, ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು ಅನ್ನುವಂತಹ ಮನಸ್ಥಿತಿ ಉಳ್ಳವರು. ಮಾತಿನಲ್ಲಿ ಶೂರರು, ವಾಕ್ಚಾತುರ್ಯ ಇರುತ್ತೆ ನಿಮಗೆ, ನಿಮ್ಮದೇ ಆಗಿರ್ತಕ್ಕಂಥ ಮಾತಿನ ಶೈಲಿ ಇರುತ್ತೆ. ಆ ಒಂದು ಶೈಲಿಯಿಂದಾಗಿ ಎಲ್ಲರನ್ನೂ ಆಕರ್ಷಿತರನ್ನಾಗಿ ಮಾಡತಕ್ಕಂತಹ ಒಂದು ಬುದ್ಧಿಶಕ್ತಿ ತಮ್ಮಲ್ಲಿರ್ತಕ್ಕಂಥದ್ದು. ಇನ್ನು ಆ ಧರ್ಮಗಳನ್ನ ಅನುಸರಿಸುವಂತವರಾಗಿರ್ತಕ್ಕಂಥದ್ದು, ಇನ್ನು ಸತ್ವ ಗುಣ ಸಂಪನ್ನರಾಗಿರ್ತಕ್ಕಂಥದ್ದು, ಮಾತಿನಲ್ಲಿ ಎಲ್ಲರನ್ನೂ ಕೂಡ ಆಕರ್ಷಿತರನ್ನಾಗಿ ಮಾಡ್ತಕ್ಕಂತಹ ಒಂದು ಶಕ್ತಿ ನಿಮ್ಮಲ್ಲಿರುತ್ತೆ. ಸ್ವತಂತ್ರವಾಗಿರ್ತಕ್ಕಂಥವ್ರು ಯಾವತ್ತಿಗೂ ಬೇರೆಯವರ ಅಧೀನದಲ್ಲಿರೋದಕ್ಕೆ ಇಷ್ಟಪಡೋದಿಲ್ಲ, ಯಾವತ್ತಿಗೂ ಸ್ವತಂತ್ರವಾಗಿರೋದಕ್ಕೆ ನೀವು ಇಷ್ಟಪಡ್ತಕ್ಕಂಥದ್ದು. ಅಧಿಕಾರ ಪದವಿಯನ್ನ ಹೊಂದಿರುವಂತವರಾಗಿರ್ತಕ್ಕಂಥದ್ದು, ನಿಮಗೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಅಧಿಕಾರ, ನಿಮ್ಮದೇ ಆಗಿರ್ತಕ್ಕಂಥ ಒಂದು ಸ್ಟ್ರೆಂತ್ ಅನ್ನ ನೀವು ಹೊಂದಿರುವಂತದ್ದು. ಯಜ್ಞ ಯಾಗಾದಿಗಳನ್ನ, ಪೂಜೆ ಪುನಸ್ಕಾರಗಳನ್ನ, ಹೋಮ ಯಜ್ಞಾದಿಗಳನ್ನ ಮಾಡ್ತಕ್ಕಂತಹ ಆ ಒಂದು ದಕ್ಷರಾಗಿರತಕ್ಕಂಥದ್ದು. ಒಳ್ಳೆಯ ಮಾರ್ಗದಲ್ಲಿ ಹಣವನ್ನ ಸಂಪಾದಿಸುವಂತವರಾಗಿರ್ತೀರಿ, ನ್ಯಾಯವಂತರು, ಸತ್ಯವಂತ ಸತ್ಯವಂತರು, ಧರ್ಮವಂತರಾಗಿರುವಂತದ್ದು. ವಿಶೇಷವಾಗಿರ್ತಕ್ಕಂತಹ ಸಿದ್ಧ ಸಂಕಲ್ಪವುಳ್ಳವರಾಗಿರ್ತಕ್ಕಂಥವ್ರು, ಧರ್ಮಕ್ಕೆ ಕಟಿಬದ್ಧರಾಗಿ ಇರುವಂತದ್ದು. ಕೊಟ್ಟ ಮಾತಿಗೆ ಮಾತಿನಂತೆ ನಡೆದುಕೊಳ್ಬೇಕು, ಮಾತು ಕೊಟ್ಟರು ಅಂತಂದ್ರೆ ಆ ಮಾತಿನ ಪ್ರಕಾರ ಇರಬೇಕು ಅನ್ನುವಂತಹ ಮನಸ್ಥಿತಿ ಉಳ್ಳವರು. ಆ ಜೊತೆಗೆ ಒಂದು ರಾಜನ ಗತ್ತಿರುತ್ತೆ, ರಾಜನ ಗುಣ ಇರುತ್ತೆ, ನಾಯಕತ್ವದ ಗುಣ ಇರುತ್ತೆ ನಿಮ್ಮಲ್ಲಿ. ವಿಶೇಷವಾಗಿ ನೀವು ಎಲ್ಲಿರ್ತೀರಿ ಅಂತಂದ್ರೆ ನೀವೊಬ್ಬರೇ ಬೆಳೆಯೋದಲ್ಲ, ಎಲ್ಲರನ್ನೂ ಬೆಳೆಸ್ಬೇಕನ್ನುವಂತ ಮನಸ್ಥಿತಿ ಉಳ್ಳವರು ನೀವಾಗಿರ್ತಕ್ಕಂಥದ್ದು. ಒಳ್ಳೆಯ ಹೃದಯ ಇರತಕ್ಕಂಥವ್ರು, ಧರ್ಮ ಪಾರಾಯಣರಾಗಿರ್ತಕ್ಕಂಥದ್ದು. ವಿಜಯದ ಒಂದು ಲಾಂಛನವನ್ನ ಆ ಒಂದು ನಿಮ್ಮ ಒಂದು ಜೀವನವೇ ಆಗಿರುತ್ತೆ. ಒಂದು ವಿಜಯವನ್ನ ಹೊಂದಿರತಕ್ಕಂಥದ್ದು, ಸಜ್ಜನ ಸಂಪನ್ನರು ಉಳ್ಳವರಾಗಿರ್ತೀರಿ, ವಿಶೇಷವಾಗಿರ್ತಕ್ಕಂಥ ಭಾವನೆಗಳು ಉಳ್ಳವರಾಗಿರ್ತಕ್ಕಂಥದ್ದು, ಆ ಜೊತೆಗೆ ಒಂದು ಬುದ್ಧಿವಂತಿಕೆ ಅನ್ನುವಂಥದ್ದು ನಿಮ್ಮಲ್ಲಿ ಬಹಳಷ್ಟು ವಿಶೇಷವಾಗಿರುತ್ತೆ. ವಿದ್ವಾಂಸರು, ಆ ಮತ್ತೆ ಒಳ್ಳೆಯ ಜನಗಳ ಸ್ನೇಹವನ್ನ ಪಡಿತಕ್ಕಂಥದ್ದು, ಯೋಗವಂತರು, ಧರ್ಮಶಾಸ್ತ್ರಗಳನ್ನ ತಿಳಿದಿರ್ತಕ್ಕಂಥವ್ರು, ಸಜ್ಜನರೊಡನೆ ಇರ್ತಕ್ಕಂತಹ, ಜೊತೆಗೆ ನಾಯಕರಾಗಿರುವಂಥದ್ದು. ನೀವು ಯಾವುದೇ ಒಂದು ಕ್ಷೇತ್ರದಲ್ಲಿದ್ರು ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಗೌರವ, ನಿಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಅಲ್ಲಿ ಸೃಷ್ಟಿಯಾಗಿರುವಂಥದ್ದು. ಆ ಮೋಹವುಳ್ಳವರಾಗಿರ್ತೀರಿ, ವಿವಿಧ ಆ ಹೂಗಳನ್ನ, ಪ್ರಾಣಿ ಪಕ್ಷಿಗಳನ್ನ ಆ ಪ್ರೀತಿಸುವಂತವರಾಗಿರ್ತಕ್ಕಂಥದ್ದು. ಆ ಜೊತೆಗೆ ಆಧ್ಯಾತ್ಮಿಕ ಭಾವನೆ ಉಳ್ಳವರು, ವಿವಿಧ ವಿಧಾನಗಳಲ್ಲಿ ಪೂಜೆ ಮಾಡ್ತಕ್ಕಂಥದ್ದು, ಅರ್ಚನೆಯನ್ನ ಮಾಡ್ತಕ್ಕಂಥದ್ದು, ಸರ್ವ ಕಾರ್ಯಗಳನ್ನ ಮಾಡುವಂಥದ್ದು, ಅನೇಕ ಗುಣಗಳನ್ನ ಹೊಂದಿರುವವರಾಗಿರತಕ್ಕಂಥದ್ದು, ಜೊತೆಗೆ ಅನುಭವ ತತ್ವಗಳನ್ನ ಆ ತಿಳಿದವರಾಗಿರುವಂಥದ್ದು, ಸರ್ವ ಜನರಿಗೂ ಆದರ್ಶಪ್ರಾಯರಾಗಿರುವಂಥವ್ರು, ಎಲ್ಲರಲ್ಲೂ ಕೂಡ ಒಂದು ಒಳ್ಳೆಯ ಒಂದು ವ್ಯಕ್ತಿತ್ವವನ್ನು ಉಳಿಸ್ಕೊಂಡು ಹೋಗುವಂತಹ ಒಂದು ಆ ಮನಸ್ಥಿತಿ ಉಳ್ಳವರಾಗಿರ್ತೀರಿ. ಧೈರ್ಯವಂತರು, ಆ ದೀರ್ಘವಾಗಿರ್ತಕ್ಕಂಥ ಶರೀರವುಳ್ಳವರಾಗಿರ್ತೀರಿ, ವಿಶಾಲವಾಗಿರ್ತಕ್ಕಂಥ ಕಣ್ಣುಗಳನ್ನ ಹೊಂದಿರುವಂಥದ್ದು, ಬಹು ಭೋಗವಂತರಾಗಿರುವಂಥದ್ದು, ಆ ಬಹಳಷ್ಟು ಆ ಬಂಧು ಮಿತ್ರರಿಗೆ ಪ್ರೀತಿ ಪಾತ್ರರಾಗಿರ್ತಕ್ಕಂಥದ್ದು. ಅಂದ್ರೆ ನಿಮ್ಮ ವ್ಯಕ್ತಿತ್ವ ಏನು ಒಂದು ಗುರುತಿಸ್ತದೆ ಅಂತಂದ್ರೆ, ನೀವು ಸರ್ವ ವಿಚಾರಗಳಲ್ಲಿಯೂ ನೀವು ಸಮರ್ಥರು ಅನ್ನುವಂಥದ್ದು ತೋರಿಸ್ತದೆ. ಜೀವನದಲ್ಲಿ ಎಲ್ಲವೂ ಈಸಿಯಾಗಿ ಯಾವುದು ಸಿಕ್ಕಿರಲ್ಲ, ತುಂಬಾ ಕಷ್ಟಪಟ್ಟಿರ್ತೀರಿ, ತುಂಬಾ ಅದಕ್ಕಾಗಿನೇ ನಿಮ್ಮ ಒಂದು ಬುದ್ಧಿಶಕ್ತಿ, ನಿಮ್ಮ ತಾಳ್ಮೆ, ನಿಮ್ಮ ಒಂದು ಸಮಯ ಪ್ರಜ್ಞೆ ಇದೆಯಲ್ಲ, ಅದೇ ನಿಮಗೆ ಶಕ್ತಿ ಅಂತ ಹೇಳ್ಬೋದು, ಅದೇ ನಿಮಗೆ ಆಯುಧ ಅಂತ ಹೇಳ್ಬೋದು. ಅಂತಹ ಒಂದು ವಿಶೇಷವಾದ ಗುಣವನ್ನ ಹೊಂದಿರತಕ್ಕಂಥದ್ದು. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಇನ್ನು ಅದ್ಭುತ ಇದೆ ನೋಡಿ, ನಿಮಗೆ ಈ ಈ ವಿಡಿಯೋದ ಮೂಲ ವಿಚಾರ ಏನ್ ಗೊತ್ತಾ? ಇಪ್ಪತ್ತೈದು ಪಾಯಿಂಟ್ಗಳು ನೀವು ತಿಳಿದುಕೊಳ್ಳಲೇಬೇಕಾಗಿರತಕ್ಕಂಥ ಪಾಯಿಂಟ್ಗಳ ಬಗ್ಗೆ ತಿಳಿಸುವಂತದ್ದಿದೆ. ಅದಾದ್ಮೇಲೆ ನಿಮ್ಮ ನಕ್ಷತ್ರದಲ್ಲಿ ಯಾರ್ಯಾರು ಜನಿಸಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸೋದಿದೆ. ಅದನ್ನ ತಿಳಿಸೋದಕ್ಕಿಂತ ಮುಂಚೆ ಒಂದು ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ.
ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಜಾತಕ ಅಲ್ಲ, ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗುತ್ತೆ. ಎಂಬತ್ತರಿಂದ ನೂರು ಪುಟ ಇರುತ್ತೆ. ಅದು ನಿಮ್ಮದೇ ಆದಂತ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅದ್ರ ಬಗ್ಗೆ ಅಪಾರವಾದ ಆ, ತಿಳುವಳಿಕೆ ಇತ್ತು, ಜ್ಞಾನ ಇತ್ತು, ಅರಿತಿದ್ರು ಅದ್ರ ಬಗ್ಗೆ. ಈಗ ಯಾರಿಗೂ ಅದ್ರ ಬಗ್ಗೆ ಸಮಯನೂ ಇಲ್ಲ, ಅದ್ರ ಬಗ್ಗೆ ಆ, ಗೊತ್ತೂ ಇಲ್ಲ. ಹಾಗಾಗಿ ಜೆ ಬಿ ಪ್ರೆಡಿಕ್ಷನ್ಸ್ ಅವರು ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ನಕ್ಷತ್ರದ ದೇವತೆ ಯಾರು ಅಂದ್ರೆ ಬಹುಮುಖ್ಯವಾದ ಇಪ್ಪತ್ತೈದು ಪಾಯಿಂಟ್ಗಳ ಬಗ್ಗೆ ನೋಡೋದಾದ್ರೆ, ನಕ್ಷತ್ರದ ದೇವತೆ ಹೊಗೆಯ ಬಣ್ಣದ ದೇಹವನ್ನ ಹೊಂದಿ ಜಿಂಕೆಯ ವಾಹನದಲ್ಲಿ ಆರೂಢನಾಗಿರ್ತಕ್ಕಂತಹ ವಾಯುದೇವರು. ವಾಯುದೇವರು ಈ ನಕ್ಷತ್ರದ ದೇವತೆ ಆಗಿರ್ತಕ್ಕಂಥದ್ದು. ಇನ್ನು ಈ ನಕ್ಷತ್ರದ ಒಂದು ಅಧಿಪತಿಯನ್ನ ನೋಡೋದಾದ್ರೆ, ಅಂದ್ರೆ ನಕ್ಷತ್ರಾಧಿಪತಿ ರಾಹು ಆಗಿರುವಂಥದ್ದು. ಆ, ಮತ್ತೆ ನಿಮ್ಮ ಒಂದು ಚರಣಾಕ್ಷರ ರೂರೇರೋ ಅನ್ನುವಂತಹ ಈ ನಾಲ್ಕು ಚರಣಗಳು ಈ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ. ಮೃಗ ಬಂದು ಕೋಣ ಆಗಿದೆ, ವೈರಿ ಕುದುರೆ, ಆ, ಗಣ ದೇವಗಣ, ಆ ವೃಕ್ಷ ಚಲ್ಲಾಂಗ, ರಜ್ಜು ಕಂಠ, ವೇದ ರೋಹಿಣಿ, ನಾಡಿ ಅಂತ್ಯನಾಡಿ, ನಾಳ ಹೊರನಾಳ, ಪಕ್ಷಿ ಕಾಕ ಪಕ್ಷಿ, ಸ್ತ್ರೀಲಿಂಗ, ಮತ್ತೆ ಗುಣ ಚರಗುಣ. ಮತ್ತೆ ಈ ರಾಶಿಯ ಒಂದು ಈ ನಕ್ಷತ್ರದ ದೇಹದಲ್ಲಿನ ಅಧಿಪತ್ಯವನ್ನ ನೋಡೋದಾದ್ರೆ ಭುಜದ ಪಕ್ಕ ಸೊಂಟದ ಪಕ್ಕೆ ಆಗಿರತಕ್ಕಂಥದ್ದು. ಜೊತೆಗೆ ನಕ್ಷತ್ರದ ನೋಟ ಸಮನೋಟ ಆಗಿದೆ. ನಕ್ಷತ್ರದ ಬಣ್ಣ ಕೆಂಪು, ನಕ್ಷತ್ರದ ಸ್ಥಳಾಧಿಪತ್ಯ ಅರಣ್ಯ, ಪಂಚಭೂತದಲ್ಲಿನ ತತ್ವ ಅಗ್ನಿ ತತ್ವ, ನೈವೇದ್ಯ ಅಂದ್ರೆ ನೈವೇದ್ಯ ಏನು ಅಂತಂದ್ರೆ ಮೊಸರನ್ನ ನೈವೇದ್ಯ ಆಗಿರುವಂತದ್ದು. ಇನ್ನು ಪೂಜಿಸಬೇಕಾಗಿರತಕ್ಕಂತಹ ದೇವತೆ ಯಾರು ಅಂತಂದ್ರೆ ಶ್ರೀ ನರಸಿಂಹಸ್ವಾಮಿ. ನರಸಿಂಹಸ್ವಾಮಿಯನ್ನ ಸದಾ ಸ್ಮರಣೆಯಲ್ಲಿ ಇಟ್ಕೊಂಡು ಇಟ್ಕೋಬೇಕಾಗತ್ತೆ. ಇನ್ನು ಅದೃಷ್ಟದ ಸಂಖ್ಯೆ ನಾಲ್ಕು ಆರು ಎಂಟು ಆಗಿರುವಂತದ್ದು. ಅದೃಷ್ಟದ ಬಣ್ಣ ಕಡು ನೀಲಿ ಮತ್ತು ಹಸಿರು ಆಗಿದೆ. ಅದೃಷ್ಟದ ವಾರಗಳು ಶುಕ್ರವಾರ ಮತ್ತು ಶನಿವಾರ. ಅದೃಷ್ಟದ ರತ್ನ ನೀಲಂ ಆಗಿರುವಂತದ್ದು. ಅದೃಷ್ಟದ ಲೋಹ ಬೆಳ್ಳಿ. ಮತ್ತೆ ಈ ನಕ್ಷತ್ರದ ವಿಶೇಷತೆ ಅಂದ್ರೆ ಈ ನಕ್ಷತ್ರದಲ್ಲಿ ಯಾರೆಲ್ಲ ಮಹಾನುಭಾವರು ಜನಿಸಿದ್ರು ಅನ್ನೋದ್ರ ಬಗ್ಗೆ ತಿಳಿಸುವಂತದ್ದಿದೆ. ಆ ಇದನ್ನ ನೀವು ನೋಡ್ಲೇಬೇಕು, ತಿಳ್ಕೊಳ್ಳೇಬೇಕು. ಆದ್ರೆ ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಇಪ್ಪತ್ತೇಳು ನಕ್ಷತ್ರದವರ ಬಗ್ಗೆ ಮಾಹಿತಿಗಳು ಸಿಗುತ್ತೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ನಕ್ಷತ್ರದ ಮಾಹಿತಿಯನ್ನ ನೋಡಿ ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ, ಶೃಂಗೇರಿ ಪೀಠಾಧಿಪತಿ ಅಭಿನವ ವಿದ್ಯಾತೀರ್ಥರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು. ಚಿತ್ತರಂಜನ್ ದಾಸ್ ಅವರು, ಜಯಪ್ರಕಾಶ್ ನಾರಾಯಣರವರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಮಹನೀಯರಾಗಿರತಕ್ಕಂಥದ್ದು. ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಏನು ಗೊತ್ತಾ? ಆ ಮೌಕ್ತಿಕ ಮಣಿ ನೋಡಿ, ಈ ನಕ್ಷತ್ರದಲ್ಲಿ ಅಂದ್ರೆ ಮುತ್ತು ಮುತ್ತು ಜನಿಸಿರ್ತಕ್ಕಂಥದ್ದು ಈ ನಕ್ಷತ್ರದಲ್ಲಿ ವಿಶೇಷ. ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ತೊಂಬತ್ತು ವರ್ಷದಕ್ಕಿಂತ ಮೇಲ್ಪಟ್ಟು ಆಯಸ್ಸನ್ನ ಪಡೆದಿರತಕ್ಕಂಥದ್ದು. ಗೋಚರ ಲಕ್ಷಣಗಳು ನೋಡೋದಾದ್ರೆ ಸ್ವಾತಿ ನಕ್ಷತ್ರವು ಮಾಣಿಕ್ಯದಂತೆ ಒಂದು ನಕ್ಷತ್ರ ಆಗಿರತಕ್ಕಂಥದ್ದು. ಮತ್ತೆ ದಶಾರಂಭ ಜನನ ಕಾಲದಲ್ಲಿ ರಾಹು ಮಹಾದಶ ನಡೀತಾ ಇರತಕ್ಕಂಥದ್ದು. ಇಂತಹ ಒಂದು ವಿಶೇಷವಾಗಿರ್ತಕ್ಕಂಥ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ತಾವೇ ಧನ್ಯರು ಅನ್ನುವಂಥ ಮಾತನ್ನ ಹೇಳ್ತಾ, ಆ ಸದಾ ಸ್ಮರಣೆಯಲ್ಲಿ ಇಟ್ಕೋಬೇಕಾಗಿರ್ತಕ್ಕಂತಹ ವಾಯುದೇವರು ಜೊತೆಗೆ ಆ ನರಸಿಂಹಸ್ವಾಮಿ ಯನ್ನ ಸದಾ ಆರಾಧನೆ ಮಾಡ್ಕೊಳ್ಳಿ, ಒಳ್ಳೆ ಫಲಗಳನ್ನ ಪಡ್ಕೊಳ್ಳಿ. ತಾಯಿ ಅನ್ನಪೂರ್ಣೇಶ್ವರಿ ಒಳ್ಳೆ ಫಲಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.